ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅನ್ಕೊಂತೀನಿ. ಸೊ ಇವಾಗ ತಾನೇ ಜಸ್ಟ್ ಒಂದು ವ್ಲಾಗ್ ಎಂಡ್ ಮಾಡಿದ್ದು, ಇವಾಗ ಇನ್ನೊಂದು ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಪಪ್ಪಾಯ ಇತ್ತು, ಪಪ್ಪ ಪಪ್ಪಾಯ ತಂದಿರು ಬೆಳಗ್ಗೆ. ಅದನ್ನು ಇವಾಗ ಎರಡು ಬಾಕ್ಸಲ್ಲಿ ಡಿವೈಡ್ ಮಾಡಿರ್ತಾ ಇದ್ವಿ. ಒಂದು ನಮ್ಮ ಅಮ್ಮಂಗೆ, ನಮ್ಮ ಅಪ್ಪಂಗೆ, ಖುಷಿಗೆ, ಒಂದು ನನಗೆ ಅಂತ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ. ಇನ್ನು ಹೇಳದ್ನಲ್ಲ ಆವಾಗಲೇ, ಆನಿಯನ್ನು ಪಕೋಡ ನಮ್ಮಮ್ಮ ನನಗೋಸ್ಕರ ಮಾಡ್ಕೊಡ್ತಾ ಇದ್ದಾರೆ. ಇನ್ನು ಚಪಾತಿ ಪಲ್ಯ ಇದೆ. ಮತ್ತು ವಾವ್, ಪೂರಿ! ಓ, ಹಳಿಯಲ್ಲ ಮಗ್ಳು ಗಂಡನಾ? ಓಕೆ, ಪೂರಿ ಮಾಡ್ಬೇಕಂತ ಡಿಸೈಡ್ ಆಗಿದ್ರು ಹಂಗೆ ಆನಿಯನ್.
ಚಪಾತಿ ಮಾಡ್ಬೇಕಂತ ಡಿಸೈಡ್ ಆಗಿದ್ದು, ಇವಾಗ ಎಣ್ಣೆ ಇಡ್ತಾ ಇದ್ದೀನಲ್ಲ, ಅದಕ್ಕೆ ಪೂರಿ ಹಾಕ್ತೀನಿ.
ಸರಿ.
ಕಾಳುಳಿ ಐತಲ್ಲ.
ಒಳ್ಳೇದಾಯ್ತು. ಇನ್ನು ಫ್ರೂಟ್ಸ್ ಇದೆ. ನಾಳೆ ನಾಡಿದ್ದು ಎಲ್ಲ ಫ್ರೂಟ್ಸ್ ಸಲಾಡೆ ಫ್ರೆಂಡ್ಸ್, ನಮಗೆ ತಿಂಡಿ ಊಟ ಎಲ್ಲ.
ಹಂಗೇನೆ.
ಇನ್ನು ಇವಾಗ ನಮ್ಮಮ್ಮ ಪೂರಿ ಮಾಡ್ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಇವಾಗ ಅವ್ರು ಒಂದೇ ಒಂದ್ಸಲ ಯಾವ್ದಾದ್ರು ಹಬ್ಬದ ವೈಬ್ ಮನೇಲಿ ಬರಲಿ ಅಂತ ಆನಿಯನ್ ಪಕೋಡ ಮಾಡ್ಸಿದ್ದೀನಿ.
ಬೇಡ ಅನ್ಕೊಂಡಿದ್ದೆ, ಏನ್ ಮಾಡೋದು?
ಟೈಮ್ ಎಷ್ಟು ಹೇಳಿ, ಟೈಮ್ ಎಷ್ಟು ಹೇಳಿ, ಟೈಮು?
ಟೈಮಾ?
ಹಾಂ.
ಟೈಮ್ 9 ಗಂಟೆ.
9 ಗಂಟೆ. 9 ಗಂಟೆಗೆ ಹಬ್ಬದ ಊಟ ತಿಂತಾ ಇದೀವಿ ಫ್ರೆಂಡ್ಸ್ ನಾವು.
ನೀನ್ ಮಧ್ಯಾಹ್ನ ಊಟ ಮಾಡ್ತಾ ಇರೋ, ನೀನ್ ತಪ್ಪು. ನಾನು ಟೊಮೊಟೊ
ಮಧ್ಯಾಹ್ನ ನಾನು ಗಾಡಿ ತೊಳ್ಸೋಕೆ ಹೋಗಿದ್ದೆ, ಬರೋದೇ ಮಧ್ಯಾಹ್ನ ಆಯಿತು, ಅದಕ್ಕೆ ಅವಾಗೆ ತಿಂದೆ. ಸಿಂಪಲ್.
ಫಸ್ಟ್ ಬಜ್ಜಿ ಹಾಕ್ತೀನಿ.
ಹಿಂಗೆ ಬಜ್ಜಿ ಹಾಕಿ.
ರೌಂಡ್ ಹಾಕ್ತೀನಿ.
ಸೂಪರ್. ಯಾರಿಗೂ ಹೇಳ್ಬಿಡಿ, ಕಾಷನ್ನು ಎತ್ಕೊಂಡು ಎತ್ಕೊಂಡು ತಿನ್ನಂಗಿಲ್ಲ, ಲಾಸ್ಟಿಗೆ ಎಲ್ಲರಿಗೂ ಡಿವಿಷನ್ನು.
ಏ, ಹಂಗೆ.
ಓಕೆ, ನಮ್ಮಮ್ಮ ಬಜ್ಜಿ ಮಾಡಿ ಪೂರಿ ಮಾಡಿ ಕೊಡ್ತಾರೆ. ಇವಾಗ ನಾವು ತಿಂದು ಪಾಚ್ಕೊಳ್ಳುವ. ಮತ್ತೆ ನಾಳೆ ಏನಿಲ್ಲ ಅಲ್ಲ, ನಾಳೆ ಸೇಮ್ ಹಬ್ಬ.
ವ್ಲಾಗ್ ಯಾಕೆ ಶುರು ಮಾಡಿದೆ?
ಸುಮ್ಮನೆ ಹಂಗೆ ಮಾಡ್ಬೇಕು ಅನ್ಸ್ತು.
ಏನಕ್ಕೆ?
ಹಂಗೆ ಕಂಟಿನ್ಯೂಸ್ ವ್ಲಾಗ್ಸ್ ಹಾಕೋಣ, ಡೈಲಿ ವ್ಲಾಗ್ಸ್ ಹಾಕೋಣ ಅಂತ.
ಚಾಲೆಂಜ್ ಮಾಡಿದೆ. ಹಂಗಲ್ಲ, ಮಾಡಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಮಾಡ್ತಾ ಇದೀನಿ ಅಂತನಾ?
ಬಜ್ಜಿ ಮಾಡೋಣ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಫ್ರೆಂಚ್ ಫ್ರೈಸ್ ಮಾಡ್ಕೊಂಡು ತಿಂದಿದ್ದೆ.
ನನಗೂ ಸ್ವಲ್ಪ ಕೆಲಸನೂ ಕಮ್ಮಿ ಆಯ್ತು, ಏನು ಪ್ರಾಬ್ಲಮ್ ಇಲ್ಲ. ಅಂದ್ರೆ ಏನಂದ್ರೆ ಪೂರಿ ಮಾಡ್ತಾ ಇದ್ದೀನಿ, ಚಪಾತಿ ಲಟ್ಟಿಸ್ಕೊಂಡು.
ಆ ಚಪಾತಿ ಬೇಯಿಸ್ಕೊಂಡು ಕೂತ್ಕೊಳಕ್ ಆಗ್ತಿರ್ಲಿಲ್ಲ. ಸೊ ನೋಡಿ, ನಾನು ಏನು ಮಾಡೋದೆಲ್ಲ ಒಳ್ಳೇದಕ್ಕೆ ಕಣಮ್ಮ ನಾನು.
ರಕ್ಷಿತ್ ಹೇಳೋದೆಲ್ಲ ಒಳ್ಳೇದಕ್ಕೆ, ರಕ್ಷಿತ್ ಮಾಡೋದು
ಮಾಡೋದೆಲ್ಲ ಒಳ್ಳೇದಕ್ಕೆ ನೋಡಿ.
ಅದನ್ನೇ ಸರಿಯಾಗಿ ಹೇಳು.
ನಾನು ಹೇಳೋದು ಒಳ್ಳೇದಕ್ಕೆ, ಮಾಡೋದು ಒಳ್ಳೇದಕ್ಕೇನೆ ಎಲ್ಲ. ನಾನು ದೇವ್ರು ಕಳ್ಸ್ಕೊಟ್ಟಿರೋ ಮನುಷ್ಯ ನಾನು.
ವರ.
ವರ.
ಹಾ?
ಹ್ಞೂ, ದೇವ್ರು ಕಳ್ಸ್ಕೊಟ್ಟಿರೋ ವರ ನಾನು.
ನನಗೆ ಮಗನಾಗಿ ಸಿಕ್ಕಿರೋ ವರನ.
ವರ.
ಅದನ್ನ ನೀಟಾಗಿ ಅರ್ಥಪೂರ್ಣವಾದ
ದೀಪಾವಳಿಗೆ. ಬಟ್ ಮುಂಚೆ ಇದೆ, ಒಂದು 3 ವರ್ಷದ ಮುಂಚೆ ನಮ್ಮ ದೀಪಾವಳಿಗೆ ಪಟಾಕಿ ಹೊಡಿತಿರ್ಲಿಲ್ಲ, ನನ್ನ ಹೊಡೆದಾಕ್ತಿದ್ರು ಅವಾಗವಾಗ. ದೀಪಾವಳಿಗೆ ಪಟಾಕಿ ಹೊಡಿತಿರ್ಲಿಲ್ಲ, ನನ್ನ ಹೊಡೆದಾಕ್ತಿದ್ರು.
ರಕ್ಷಿತ್ನೇ ಹೊಡೆದಾಕ್ತಾ ಇದ್ದ ಫ್ರೆಂಡ್ಸ್.
ನಮ್ಮಮ್ಮನ ಇಲ್ಲ, ಇದ್ರಿ ಒಂದು ನಿಮಿಷ.
ಬರ್ಸ್ದಾಗ್ಲೆಲ್ಲ ಪಟಾಕಿ ಹೊಡಿತಾ
ಇದೆಲ್ಲೇ ಅದು ಎಲ್ಲೋಯ್ತದು?
ಯಾವ್ದು?
ಮಕ್ಚೆಕಾಯಿ ದೊಡ್ಡದು ಅದು ನಮ್ಮ ಮನೇಲಿ ಆಯುಧ ಎಷ್ಟೊಂದು ವರ್ಷದಿಂದ ಇದೆ ಫ್ರೆಂಡ್ಸ್ ಅದು. ಆ ಮಕ್ಚೆಕಾಯಿ ಎಷ್ಟೇ ಸ್ಟೇಟ್ ತಿಂದಿದ್ದೀನೋ ಅದರಲ್ಲಿ. ಆಮೇಲೆ ಇದೊಂದು, ಇದು ಎಷ್ಟೊಂದು ವರ್ಷದಿಂದ ಇದೆ. ಎಲ್ಲೋಯ್ತದು ನಾರ್ಮಲು ಲಟ್ಟಣಿಗೆ?
ಗೊತ್ತಿಲ್ಲ.
ನೋಡಿ, ನಮ್ಮ ಮನೇಲಿ ಇಲ್ಲೂ ಎಲ್ಲ ಸಿಗೋದಿಲ್ಲ. ಏನು ಹುಡ್ಕಿದ್ರು ಖುಷಿ ಎತ್ಕೊಂಡೋಗಿ ಎಲ್ಲೆಲ್ಲ ಒಂದೊಂದು ಕಡೆ ಹಾಕಿರ್ತಾಳೆ.
ಸರಿ ಸರಿ.
ನೆಕ್ಸ್ಟ್ ಟೈಮ್ ಮಿಕ್ಕಿರೋದು. ಸೊ ಅದಕ್ಕೆ ಹೇಳಿದ್ವಿ ಡಿವಿಷನ್ ಮಾಡಿಬಿಡೋಣ ಅದರಲ್ಲಿ ಅಂತ. ಓಕೆನಾ? ಸಿಗೋಣ ಪೂರಿ ಮಾಡಾದ್ಮೇಲೆ, ಹೊಟ್ಟೆ ತುಂಬ ಆದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ
ಹೊಟ್ಟೆ ತುಂಬಾ ಸಿಗ್ತಾನಂತೆ.
ಓಕೆ, ಬಾಯ್. ಇವಾಗ ಪೂರಿನೂ ಮಾಡ್ತಿರೋ ನಮ್ಮಮ್ಮ. ಪೂರಿ ವಿತ್ ಬೋಂಡ.
ಎಷ್ಟು ಬೇಕಪ್ಪ? ಧನು, ಎಷ್ಟು ಬೇಕು ಪೂರಿ? ಎರಡು ಸಾಕಾ?
ಎರಡು ಸಾಕು ಚಿಕ್ಕಮ್ಮ. ಎರಡರಲ್ಲೇ ನಾವು ಎರಡು ಎರಡು ತಿನ್ನೋದಕ್ಕೆ ಕಷ್ಟಪಡ್ತಾನೆ ಅವನು.
ಇಲ್ಲ, ಚಪಾತಿ, ದೋಸೆ, ಪೂರಿ ಎಲ್ಲ ಇಷ್ಟ.
ಮಿಲಾನ್ ಕೇಳಿ.
ಮಿಲನ್ ಜವಾದಾಡ.
ಮಿಲನ್ ಪ್ಲೇಟ್ ಪ್ಲೇಟ್ ತಿಂತಾನೆ, ಪೂರಿ ತಿಂತಾನೆ ಮಿಲನ್, ಪೂರಿ ಚೆನ್ನಾಗಿ.
ಏಯ್, ದೋಸೆ, ಚಪಾತಿ, ಪೂರಿ ಎಲ್ಲ ಇಷ್ಟ ಅಂತ ಸುಮ್ ನಾನ್ ಸ್ಟಾಪ್.
ಅನ್ನ ಮಾತ್ರ ಒಂದು ಅರ್ಧ ಗಂಟೆ ತಿಂತಾನೆ ಅಷ್ಟೇ.
ಅನ್ನ ಮಾತ್ರ ಹೋಗಕ್ಕೆ ಅರ್ಧ ಗಂಟೆ ಬೇಕು.
ಅದೆಲ್ಲ ಹಂಗೆ ಕಣಮ್ಮ.
ಹೆಂಗೆ?
ನೀ ಸ್ಪೆಷಲ್ ಮಾಡಾಕ್ತಾರೆ, ಡೈಲಿ ತಿಂತೀನಿ ಹಂಗೆ ಅವಲ್ಲ.
ಹೆಂಗೆ, ಚೆನ್ನಾಯ್ತಾ ಬಜ್ಜಿ? ಟೇಸ್ಟ್ ಮಾಡ್ದಾ?
ಹ್ಞೂ, ಟೇಸ್ಟ್ ಮಾಡ್ದೆ ಅಮ್ಮ.
ಹೆಂಗಿದೆಪ್ಪ?
ಸೂಪರ್ ಆಗಿದೆ ಅಮ್ಮ.
ನೋಡೋದ್ರಲ್ಲಿ ಹಾಂ ಹಾಕೊಡು. ಏನು ಮಾಡ್ತಾರೆ? ಧನು ಇದ್ಬಿಟ್ರೆ ಅಂತೂ ಖುಷಿಮಾಗೆ ಫುಲ್ ಖುಷಿ. ಅವಳ ಪಾಡಿಗೆ ಅವಳು ಆಟ ಆಡ್ತಾಳೆ. ಯಾಕಂದರೆ ಅವಳ ತಕ್ಕನಾಗೆ ಅವನು ಎಂಟರ್ಟೈನ್ಮೆಂಟ್, ಅಂದರೆ ಅವನ ಜೊತೆಗೆ ಸೇರ್ಕೊಂಡು ಆಟ ಆಡೋದಾಗಲಿ ಅದೆಲ್ಲ ಮಾಡ್ತಾಯಿರ್ತಾರೆ. ಕೆಲವೊಂದು ಟೈಮ್ ಸ್ವಲ್ಪ ಫಸ್ಟ್ ಡೇ ಪೊಸೆಸಿವ್ ಆಗ್ತಾಳೆ. ಆಮೇಲೆ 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 ಅವನೇ ಬೇಕು ಅಂತಾಳೆ. ಕೂತಿದ್ರು, ನಿಂತಿದ್ರು, ಮಲಗಿದ್ರು ಅವನೇ ಬೇಕು ಅಂತಾಳೆ. ಧನು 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 ಅಂತ ಹೇಳಿ. ಸೊ ಹಂಗೆ ಒಟ್ನಲ್ಲಿ ಧನು ಇದ್ದರೆ ಅವಳಿಗೆ ಫುಲ್ ಫ್ರೀ ಆಟಗಳೆಲ್ಲ.
ಒಬ್ರು ಪಟಾಕಿ ಬೇಕಾ?
ಪಟಾಕಿ.
ಏ, ಕೊಡಿಸ್ತೆ ಕಣ. ಏ, ಬೇಕಾ?
ಪಟಾಕಿ ಬೇಕಾ?
ಏನಾಯ್ತು? ಪಟಾಕಿ ಬೇಕು, ಪಟಾಕಿ ಬೇಕು ಅಂತ ರಕ್ಷಿತ್ ಕರ್ಕೊಂಡು ಹೋದ.
ಒಬ್ರು ಪಟಾಕಿ.
ಒಂಬತ್ತು ಒಂದು ಯಾವ್ದೋ ಹಾಕೊಂಡು ಹೊಡ್ದಿದ್ದ.
ರಕ್ಷಿತಣ್ಣ, ಪಟಾಕಿ. ಏ, ಪಟಾಕಿ ಕೊಡ್ಸಬೇಕು ಹೋಗೋ.
ಪಟಾಕಿ ನೋ.
ಒಬ್ರು ಏನಾಯ್ತಾ ಪುಟ್ಟ?
ನೋಡ್ತೀನಿ ಬಾ.
ಶಿಶು.
ಬಾ, ನೋಡ್ತೀನಿ ಬಾ. ಇನ್ನು ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಬ್ಬದ ಮಾರನೇ ದಿನ, ಅಂದರೆ ಮಂಗಳವಾರ. ಅವತ್ತು ಬಂದು ಸೋಮು ರಜಾ ಕಂಟಿನ್ಯೂಸ್ ಆಗಿ ದೀಪಾವಳಿ ಹಬ್ಬಕ್ಕೆ 3 ದಿನ ರಜಾ ಇರುತ್ತೆ. ಸೊ ಮನೇಲೇ ಎಲ್ಲರೂ ಹೊರಗಡೆ ಹೋಗೋಣ ಅಂತಂದರೆ ಅದೆಲ್ಲ ಪ್ಲ್ಯಾನ್ ಇರಲಿಲ್ಲ ನಮ್ಮದು. ಆ್ಯಕ್ಚುಲಿ ಆಲ್ರೆಡಿ ಆಯುಧ ಪೂಜೆನಲ್ಲೇ ಎಲ್ಲ ಟ್ರಿಪ್ಪೆಲ್ಲ ಮುಗಿಸ್ಕೊಂಡ್ಬಿಟ್ಟು ನಾನು ಅದರಿಂದ ಎಲ್ಲೂ ಲಾಂಗ್ ಡ್ರೈವ್ ಎಲ್ಲೂ ಬರಲ್ಲ ಸುಮ್ಮನೆ ನಾನು ಅಂತ ಹೇಳಿದ್ದೆ. ನಾನು ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ದೆ. ಅಂದರೆ ಶಾಪ್ ಕೂಡ ಓಪನ್ ಇತ್ತು. ಸೊ ಅದಕ್ಕೋಸ್ಕರ ಇವಾಗ ಸೋಮ್ ಏನು ಮಾಡಿದ್ರು, ನಿಖಿತಾ ಕಾಂತಾರ ಮೂವಿಗಾರು ಹೋಗೋಣ ಬಾರೆ ಅಂತ. ಸೊ ಖುಷಿ ಮಗು ಸ್ಕೂಲ್ 3 ದಿನ ಕಂಟಿನ್ಯೂಸ್ ಆಗಿ ರಜಾ ಇತ್ತು. ಸೊ ಆದ್ದರಿಂದ ನಾನು ರಕ್ಷಿತಿ ಕೇಳಿದೆ, ರಕ್ಷಿತ್ ಖುಷಿಮ ಮನೇಲೇ ಇರ್ತಾಳೆ, ಊಟ ಮಾಡಿಸ್ಬಿಟ್ಟು ಹೋಗ್ತೀನಿ ಕಾಂತಾರ ಮೂವಿಗೆ, ನಾನು ಅಪ್ಪ ಇಬ್ಬರು ನೋಡಿಲ್ಲ ಹೋಗಿ ಬರ್ತೀವಿ ಅಂದರೆ ಅವ್ನು ಇಲ್ಲಮ್ಮ ಆಗಲ್ಲ ಅಂತ ಅಂದ. ಅಯ್ಯೋ ಹೋಗ್ಲಿ ಬಿಡು ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಆಮೇಲೆ ಸೋಮ್ ನಾನಾದರೂ ಹೋಗಿ ಬರ್ತೀನಿ ಅಂತ ಸೋಮ್ ಕಾಂತಾರ ಮೂವಿಗೆ ಹೊರಟರು. ಸೊ 11 ಗಂಟೆ 12 ಗಂಟೆ ಶೋ ಏನೋ ಇದೆ ಅಂತ ಹೇಳ್ಬಿಟ್ಟು ಹೋದರು. ವೈಷ್ಣವಿ ಮಾಲ್ ಅಂತ ಇದೆ ನಮ್ಮ ನಿಯರು, ಅಲ್ಲಿಗೆ. ನಾನು ಆಮೇಲೆ ಪೂಜೆ ಮಾಡಿ ಸರಿ ನಾನು ಇನ್ನು ಖುಷಿಮಾನು ಕೂಡ ಅವಳಿಗೂ ರೆಡಿ ಮಾಡಿದ್ದೆ. ಸೊ ಅವಳ ಪಾಡಿಗೆ ಅವಳು ಆಟ ಆಡ್ತಾಯಿದ್ಲು. ಒಂದಷ್ಟು ಬಾಳೆಹಣ್ಣು ತಂದಿರು ಸೋಮ್, ಒಂದು 2 kg ಅಷ್ಟು ಬಾಳೆಹಣ್ಣು ತಂದವ್ರೆ. ಅದೆಲ್ಲ ಸ್ವಲ್ಪ ಏನು ನಾವು ತಿನ್ನೋ ಥರ ಆಗಿರಲಿಲ್ಲ, ಅದು ಯಾಕೋ ಕೊಡೋರೆ ಹಣ್ಣು ಸರಿಯಾಗಿ ಕೊಟ್ಟಿರಲಿಲ್ಲ ಅಂತ ಹೇಳ್ತಾಯಿದ್ರು. ಹಣ್ಣುಗಳೆಲ್ಲ ತಂದಿದ್ರು ಪಾಪ ಮನೆಗೆ ಹಸು ಕೊಡೋಕ್ಕೆ ಅಂತೆಲ್ಲ. ನಾನಂದೆ ಫುಲ್ಲು ತೊಗೊಂಡೋಗಿ ಹಸಿಗೆ ಕೊಟ್ಬಿಡಿ ಸುಮ್ಮನೆ, ಒಂದು ಸ್ವಲ್ಪ ಏಟಾಗಿರೋ ಥರ ಆಗಿದೆ, ಅವರು ಯಾಮಾರಿಸ್ಬಿಟ್ಟವ್ರು ನಿಮಗೆ ಹಣ್ಣು ಕೊಡೋದ್ರಲ್ಲಿ ಅಂತ ಹೇಳ್ತಾ ಇದ್ದೆ. ಸೊ ಅದನ್ನು ಹಂಗೆ ಇಟ್ಟಿದ್ರು. ಫಿಲಮ್ಗೆ ಹೋಗ್ಲಾಗಿ ಅವ್ರು ಅದನ್ನು ಕೊಡಲಿಲ್ಲ, ಸಂಜೆ ಬಂದು ಕೊಡ್ತೀನಿ ಅಂತ ಹೇಳಿದ್ರು. ಇನ್ನು ಕೀರ್ತಿನೂ ಕೂಡ ಫೋನ್ ಮಾಡಿದರು. ಅಂದರೆ ಕೀರ್ತಿಯವರು ಬಂದು ಮನೆಗೆ ಕರೆದಿದ್ರು, ನಿಖಿತಾ ಒಂದು ಸ್ವಲ್ಪ ಮನೆ ಹತ್ರ ಬಂದು ಹೋಗೋಕ್ಕಾಗುತ್ತಾ ಅಂತ ಹೇಳಿದರು. ಸರಿ ಕೀರ್ತಿ ಬರ್ತೀನಿ ಬಿಡಿ ಅಂತ ಹೇಳಿದೆ. ಖುಷಿಮನ ಇವಾಗ ನಾನು ಶಾಪ್ ಹತ್ರಕ್ಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಯಾಕೆಂದರೆ ಸ್ಕೂಲ್ ರಜೆ ಇರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಶಾಪಲ್ಲಿ, ಆಮೇಲೆ ಸ್ವಲ್ಪ ಹೊತ್ತು ಮನೆಯಲ್ಲಿ, ಆಮೇಲೆ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಡೋಣ, ಆಮೇಲೆ ಮತ್ತೆ ಶಾಪ್ ಹತ್ರ ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಈ ಎಲ್ಲರಿಗೂ ರಜೆ ಇದ್ರೂ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಈ ಸಂಡೇ ಟೈಮ್ ಯಾಕೆ ನಾನು ಶಾಪ್ ಓಪನ್ ಮಾಡಲ್ಲ ಅಂತ ಹೇಳಿದ್ರೆ ಎಷ್ಟೋ ಜನ ಕೇಳ್ತಾರೆ ಯಾಕೆ ಶಾಪ್ ಓಪನ್ ಮಾಡಲ್ಲ ಅಂತ. ಸಂಡೇ ಟೈಮು ಮಕ್ಕಳಿರೋರ ಮನೇಲಿ ಎಕ್ಸ್ಪೆಷಲಿ ಯಾರು ಇಲ್ಲ ಹಿರೀಕರು ನೋಡ್ಕೊಳ್ಳೋ ಥರ ಇರಬೇಕು. ಇವಾಗ ನಮ್ಮ ಮನೇಲಿ ಯಾರೂ ಆ ಥರ ಇಲ್ಲ. ಸೊ ಇನ್ನು ಸೋಮ್ ಅವ್ರಿಗೆ ಸಿಗೋದು ಒಂದೇ ಒಂದು ದಿನ, ನನಗೂ ಫ್ರೀ ಇರಲ್ಲ ನಿಖಿತಾ, ನನಗೆ ನನ್ನದೇ ಆದ ಒಂದು ಏನು ರಜಾ ಬೇಡವಾ, ವಾರದಲ್ಲಿ ಒಂದು ದಿನ ನನಗೆ ಮೈಂಡ್ ಫ್ರೀ ಆಗೋದು ಬೇಡವಾ ಅಂತಾರೆ. ಸೊ ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಆಯಿತು ನನ್ನ ಮಗಳಿಗಿನ್ನ ಹೆಚ್ಚು ನನಗೆ ಅಂತ ಹೇಳ್ಬಿಟ್ಟು ನಾನು ಸಂಡೇ ಟೈಮ್ ಏನು ಶಾಪು ಇದುವರೆಗೂ ಯಾವತ್ತೂ ಓಪನೇ ಮಾಡಿಲ್ಲ ನಾವು. ಸೊ ಮನೆಯಲ್ಲಿ ಎಲ್ರಿಗೂ ರಜಾ ಅಲ್ವಾ, ನಾನು ಕೂಡ ಅವತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ. ಆ್ಯಕ್ಚುಲಿ ಬಿಸ್ನೆಸ್ ಅಂತಂದರೆ ಸ್ಯಾಟರ್ಡೇ ಸಂಡೇ ಯಾರೂ ಶಾಪ್ ಕ್ಲೋಸ್ ಮಾಡಲ್ಲ. ನನಗೆ ಇವತ್ತಿಗೂ ಬರೋರು ಎಷ್ಟೊಂದು ಜನ ಪಾಪ ಗೊತ್ತಿಲ್ಲದೆ ಇರೋರು ಬಂದು ಶಾಪ್ ಹತ್ರ ಏನು ನೋಡಿಕೊಂಡು ಕ್ಲೋಸ್ ಆಗಿದ್ದರೆ ಅಯ್ಯೋ ಕ್ಲೋಸ್ ಮಾಡಿಬಿಟ್ಟಿದ್ದೀರಾ ಅಂತ ಹೇಳ್ಕೊಂಡು ಹೋಗ್ತಾರೆ. ಸೊ ಹಿಂಗಿರುತ್ತೆ. ಆಮೇಲೆ ಧನು ಜೊತೆ ಆಟ ಆಡ್ತಾಯಿದ್ಲು, ಅವ್ನು ನನ್ನ ಮಗ ಅಂತ ಹೇಳ್ಕೊಂಡು ಸುಮ್ಮನೆ ಅವನಿಗೆ ಹಂಗೆ ಆಟ ಆಡಿಸ್ತಾ ಇದ್ದೆ. ಫ್ರೆಂಡ್ಸ್, ನಾನು ಇವಾಗ ಖುಷಿಮ ಯಾರ ಮನೆಗೆ ಹೋಗ್ತಾ ಇದ್ದೀವಿ?
ಬಾಬು ಹೋಗಿದ್ದೆ.
ಬಬ್ರು ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಬಬ್ರು ಮನೆಗೆ ಹೋಗ್ತಾ ಇದ್ದೀವಿ, ಕೀರ್ತಿಯವ್ರ ಮನೆಗೆ. ಖುಷಿಮ ಫುಲ್ ಖುಷಿ, ಬಬ್ರು ಮನೆ ಅಂದರೆ ಸಾಕು ಫುಲ್ ಖುಷಿ.
ಇನ್ನು ಕೀರ್ತಿಯವರು ಬರೋದಕ್ಕೆ ಏನಕ್ಕಪ್ಪ ಹೇಳಿದರು ಅಂತಂದರೆ, ದೀಪಾವಳಿ ಹಬ್ಬ ಅಲ್ವಾ, ಇನ್ನು ಪೂಜೆ ಮಾಡಬೇಕಾಗಿತ್ತು ಅಂತ ಅವ್ರು ಮಾಡೋ ಥರ ಇರಲಿಲ್ಲ, ಡೇಟ್ ಆಗಿದ್ರು ಅಂತ ಹೇಳಿ, ನಿಖಿತಾ ಹಬ್ಬದ ದಿನ ಪೂಜೆ ಮಾಡಲಿಲ್ಲ ಅಂತಂದರೆ, ದೀಪ ಹಚ್ಚಲಿಲ್ಲ, ದೀಪಾವಳಿ ದಿನ ದೀಪ ಹಚ್ಚಲಿಲ್ಲ ಅಂತಂದರೆ ಮನೆಗೆ ಒಂಥರ ಅಂತ ಅನ್ಸುತ್ತೆ, ನಿಖಿತಾ ಒಂಚೂರು ದೀಪ ಹಚ್ಕೊಡ್ತೀರಾ ಬಂದು ಅಂತ ಕರೆದ್ರು. ಸೊ ಅದಕ್ಕೋಸ್ಕರ ಕೀರ್ತಿ ಮನೆಗೆ ನಾನು ಬಂದಿದ್ದು. ನಮ್ಮನೇಲಿ ಹೂವು ಜಾಸ್ತಿ ಇತ್ತು, ಹೂವು ತೊಗೊಂಡು ಬಂದೆ. ಆದರೂ ಅವರು ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಹೂವು ಆರ್ಡ್ರ್ ಮಾಡಿದರು. ನಾನು ಶಾಪ್ಗೂ ಕೂಡ ತೊಗೊಂಡೋಗ್ಬೇಕಾಯ್ತು, ತೊಗೊಂಡೋಗೋಣ ಬಿಡು ಅಂದ್ಕೊಂಡು. ಇನ್ನು ಇಲ್ಲಿ ಬಂದರೆ ಖುಷಿಮನ್ ಕರ್ಕೊಬಂದ. ಹಿಂದಿನ ದಿನ ನೈಟು ಬೊಬ್ರು ಬಂದಿದ್ನಲ್ಲ ನಮ್ಮ ಮನೆಗೆ, ಇವಳು ಬೊಬ್ಬು ಮನೆಗೆ ಹೋಗೋಣ ಅವ್ರ ಮನೆಗೆ ಅಂತ ಹೇಳ್ತಾನೆ ಇದ್ಲು ತುಂಬ ದಿನದಿಂದ. ಸರಿ ಅದಕ್ಕೆ ಅಂತ ಕರ್ಕೊಬಂದೆ. ಕರ್ಕೊಬಂದರೆ ಏನಂತಂದರೆ ಸೇಮ್ ಆಟ ಸಾಮಾನಿಗೆ ಇಬ್ಬರು ಆಟ ಆಡ್ತಾರೆ. ಬೊಬ್ರು ಹತ್ರ ಸಿಕ್ಕಾಪಟ್ಟೆ ಟಾಯ್ಸ್ ಇದೆ. ಖುಷಿಮ ಅದನ್ನ ನೋಡಿದ್ರೆ ಸಾಕು ಖುಷಿ ಅವಳಿಗೆ ಒಂಥರ. ಈ ಹೊಸ ವಸ್ತುಗಳನ್ನ ಯಾರಾದರೂ ನಮ್ಮನೇಲಿ ಎಷ್ಟೇ ವಸ್ತುಗಳಿದ್ರೂ ಹೊಸ ವಸ್ತುಗಳು ಯಾರ ಮನೆಗಾದ್ರು ಹೋಗಿದ ತಕ್ಷಣವೇ ಮಕ್ಕಳು ಫುಲ್ ಖುಷಿ ಆಗ್ಬಿಡ್ತಾವಲ್ಲ, ಹಂಗೆ ಏನು ಫುಲ್ ಆಟ ಆಡ್ತಾಯಿದ್ರು. ಕೀರ್ತಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ರು, ಇವ್ರ ಮಕ್ಕಳೆಲ್ಲ ಸೇರ್ಕೊಂಡು ಎಲ್ಲನೂ ಹಂಗೆ ಹರಡ್ಬಿಟ್ರು. ಪಕ್ಕದ ಮನೆ ನೇಬರ್ ಅವರು ಮಕ್ಕಳು ಬಂದು ಎಲ್ಲನೂ ಆಡಿದ್ರು. ಕೀರ್ತಿರು ಕೂಡ ಅವ್ರ ಅಮ್ಮ ಮನೆ ಅಪ್ಪ ಮನೆಗೆ ಹೋಗಬೇಕಾಗಿತ್ತು ಅಂತ ಹೇಳಿ ರೆಡಿ ಆಗ್ತಾಯಿದ್ರು. ನಾನು ಪೂಜೆ ಬಂದು ಮಾಡಿ ಹೋಗಲಿ, ಆಮೇಲೆ ನಾವು ಹೊರಡೋಣ ಅಂತ ಅವರು ಪ್ಲ್ಯಾನ್ ಮಾಡ್ಕೊಂಡಿದ್ರು. ನಾನು ಅದಕ್ಕೆ ಹೇಳ್ತಾ ಎಲ್ಲ ಟಾಯ್ಸ್ ಎತ್ತಿಟ್ಬಿಡ್ರಿ, ಇವಾಗ ಹೊರಡ್ಬೇಕು ಅವ್ರೂ ಕೂಡ ಅಂತ ಹೇಳ್ತಾ ಇದ್ದೆ. ಖುಷಿಮಾ ಏನೋ ಮಾಡ್ತಾ ಇದ್ದಾಳೆ ನೋಡಿ. ಹೇಳ್ಬಿಟ್ಟು ಕೊಡಬೇಕು, ಹೇಳ್ಬಿಟ್ಟು ಕೊಡಬೇಕು.
Love you, baby. Thank you.
ಇಲ್ಲ ವಾಪಸ್ ಕೊಡಿ.
I love you.
So ವಾಪಸ್ ಕೊಡಿ, ವಾಪಸ್ ಕೊಡಿ. ಅವಳು ಹೇಳ್ಬಿಟ್ಟು ಕೊಡೋದು.
ಅಮ್ಮ ಏನು?
ವಿಡಿಯೋ ಮಾಡ್ತಿರಕ್ಕೆ ಮರ್ತ್ಬಿಡ್ತು.
I love you too, baby. <laughs> Thank you. What is that? ಏನದು? ನನಗೆ ಬಳೆನಾ?
ಅಪ್ಪಂಗೆ ಬಳೆ ತೊಡಿಸ್ತೈತಿ.
ಇಲ್ಲ.
ಆ್ಯಕ್ಚುಲಿ ಅಮ್ಮಂಗೆ ಬಳೆ ಇದು ಮಾಡ್ತು ಈ ಥರ ಸೇಮ್ ನನಗೆ ಈ ಥರ ಮಾಡಿದ್ಲು ಇದಕ್ಕೂ ಮುಂಚೆ.
Thank you.
ಇವಾಗ ಅವ್ರ ಅಪ್ಪಂಗೆ ಬಂದು ಮಾಡ್ತೈತೆ.
Thank you.
Actually ನನ್ಗೆ ಈ ಥರ ಯಾರು ಫ್ಲವರ್ ತಂದು ಕೊಟ್ಟು I love you ಹೇಳಿ ಗಿಫ್ಟ್ ಕೊಡೋ ಥರ ಯಾರೂ ಮಾಡಿಲ್ಲ ಫ್ರೆಂಡ್ಸ್.
Thank you, baby.
ನನ್ನ ಮಗಳೇ ನನಗೆ ಮಾಡ್ತಿರೋದು. ಅದಕ್ಕೆ ಹೇಳ್ತೈತೆ, ಯಾರೂ ಮಾಡಿಲ್ಲ ಮಗಳೇ, ನೀನೊಬ್ಬಳೇ ನನಗೆ ಮಾಡ್ತಾ ಇರೋದು ಇದೆಲ್ಲಾನು. ಅಂದರೆ ಎವ್ರಿಥಿಂಗ್ ಎಲ್ಲಾನು, ಅಪ್ಪ ಅಮ್ಮ,
Wow. Thank you.
ಅಣ್ಣ ತಮ್ಮ, ಯಜಮಾನ್ರು ಎಲ್ಲ ಆಗ್ಬಿಟ್ಟಿದೆ ನನ್ನ ಮಗು ನನಗೆ.
Thank you. Thank you. Thank you.
ಅಯ್ಯೋ, ಇರ ಬರೋದ್ನೆಲ್ಲ ತಂದು ಕೊಡ್ತೈತೆ.
ಮನೆ ಕೀನ ಮನೆ ಖುಷಿ ಖುಷಿ ಮನೆ ಕೀನಾ?
ಮನೆ ಕೀರು ನಿಂಗೇನೆ. ಹಾಂ, ಏ ಮುದ್ದು ಮುದ್ದು ಬಂಗಾರಿ ಬಾರಿ ಇಲ್ಲಿ. ಏ ನನ್ನ ಶಾಮಿ ಶಾಮಿ. ಓ ಅಮ್ಮನ ಬ್ಯಾಗುನು. ನನ್ನ ಗಾಡಿ ಫ್ಲವರ್ ಸೂಪರಾಗಿದೆ ಅಲ್ಲಿ, ಏನು ಮಸ್ತಾಗಿದೆ.
Thank you. ಎಲ್ಲ ಇಟ್ಕೊಳ್ಳೋಣ ಇಲ್ಲಿ.
ಇನ್ನೊಂದು ವಾರ ಹಿಂಗೆ ಇಟ್ರು ಹಿಂಗೆ ಫ್ರೆಶ್ ಆಗೇ ಇರುತ್ತೆ. ಸೊ ಇವತ್ತಿನ ಪೂಜೆ ಈಗ ಮಾಡಿದ್ದೆ.
ಓಕೆ.
ಸೊ ವ್ಲಾಗ್ ಸರಿಯಾಗಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್.
ಓಕೆನಾ? ಓಕೆ.
ಇವಾಗ
ಏನೇ ಮಗಳೇ? ತಲೆ.
ತಲೆ ಅಪ್ಪಗೆ, ಬೇಬಿ ತಲೆ ಕೂದಲು ಕೂದಲು ಹೇರ್ ಹೇರ್ ಅಪ್ಪಂಗೆ ಆಗ್ತದಂತೆ.
ಬೇಬಿ ತಲೆನಾ? ಅಯ್ಯೋ ಖುಷಿ.
ಮುದ್ದುಮ್ಮ ಬಿಡೋಲು ಸಾಕು, ನಿಮ್ಮ ಅಪ್ಪಂಗೆ ಹಂಗಿರೋದೇ ಇಷ್ಟ, ಸುಮ್ಮನಿರಲು.
ಗೋಲ್ಡನ್ ಕಲರಾ?
ಹ್ಞೂ
ಗೋಡೆ ಕವಾಡಿದು.
So sweet.
ಅಮ್ಮದ.
ಆ ಅಪ್ಪಂಗೆಲ್ಲ ಇಟ್ಕೋಪ್ಪ, ಇದ್ರೊಳಗಡೆ ಎಲ್ಲ ತುಂಬಿಸೈತೆ. ಎಲ್ಲ ಇಟ್ಟಿದ್ದೀರಾ ರೀ? ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಹೋಗಿ ಮಲ್ಕೊಳ್ಳಿ ಪಕ್ಕದಲ್ಲಿ ಇಟ್ಕೊಂಡು. ತಿಂಡಿ ಎಲ್ಲ, ತಿಂಡಿ ಎಲ್ಲ ಸರ್, ತಿಂಡಿನೇ ಒಂಥರ ಊಟ ಆಯಿತು. ಹಾಗೆ ವಾಕ್ ಮಾಡ್ತಾ ಇದ್ದೆ ಇಲ್ಲೇ, ಸ್ವಲ್ಪ ಹಾಗೆ ವಾಕ್ ಮಾಡೋಣ ಅಂತ ಓವರ್ ಲೋಡ್ ಆಗೋಯ್ತು.
ಟಿವಿ ರಿಮೋಟ್ ಅಲ್ಲಮ್ಮ, ಟಿವಿ ರಿಮೋಟ್.
ಹಾಂ, ಟಿವಿ ರಿಮೋಟ್ ಎಲ್ಲಿಟ್ಟೆ? ಎಲ್ಲಿಟ್ಟೆ ಟಿವಿ ರಿಮೋಟ್ ಇಲ್ಲ ಐತಿ. ಸೊ ಇವಾಗ ಬಂದು ನಾವು ಏನಂದರೆ 9 ಓ ಕ್ಲಾಕಿಗೆ ಪೇಟೆ ಹುಡುಗಿರು ಅದು ನೋಡ್ತೀವಿ ಝೀ ಪವರಲ್ಲಿ. ಅದಾದಮೇಲೆ 9:30ಗೆ ಬಿಗ್ ಬಾಸ್ ಬರುತ್ತೆ. ಸೊ ಅದು ಇದು ಇದು ಅದು ಇದು ಅಡ್ವರ್ಟೈಸ್ ಬಂದಾಗ ಅದು, ಅದು ಅಡ್ವರ್ಟೈಸ್ ಬಂದಾಗ ಇದು ಮ್ಯಾನೇಜ್ ಮಾಡ್ತೀವಿ ಹಂಗಂಗೇನೆ. ಇವಾಗ ಏನಂದರೆ ದೋಸೆ ಮತ್ತು ಬೆಳಗ್ಗೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ಸೊ ಆದ್ದರಿಂದ ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಬೇಳೆ ಸಾಂಬಾರು, ಗಟ್ಟಿಗೆ ಬದನೆಕಾಯಿ, ಆಲೂಗೆಡ್ಡೆ, ಗೆಡ್ಡೆಕೋಸೆಲ್ಲ ಹಾಕಿ ಮಾಡಿದ್ದೆ, ಬೀನ್ಸ್ ಎಲ್ಲ ಚೆನ್ನಾಗಿತ್ತು. ಆದ್ದರಿಂದ ಊಟ ಆಯಿತು. ಇದಲ್ಲ, ಇದು Zee Kannada, so Zee power ಹಾಕಿ. ಹ್ಞೂ ಆಯಿತು. ಎಲ್ಲರದು 9 ಗಂಟೆ ಅಷ್ಟರಲ್ಲಿ ಬೇಗ ಬೇಗ ಊಟ ಮುಗಿಸ್ಕೊಂಡ್ವಿ. ಆದಷ್ಟು ಬೇಗ ಬೇಗ ಊಟ ಮುಗಿಸ್ಕೋತೀವಿ, ಬೇಗ ಜೀರ್ಣ ಆಗಲಿ ಅಂತ. ಹಾಗೆ ಇನ್ನು ಹಬ್ಬಕ್ಕೆ ಫ್ರೂಟ್ಸ್ಗಳೆಲ್ಲ ಇದ್ದಾವೆ, ಫ್ರೂಟ್ಸ್ ಸಲಾಡ್ ಮಾಡಬೇಕು. ನಾಳೆ ನಾಡಿದ್ದು ಇನ್ನು ಬೇಜಾನು ಇದ್ದಾವೆ. ಸೊ ಕಿಚನ್ನು ಎಲ್ಲ ಕ್ಲೀನ್ ಮಾಡಿಟ್ಟು ಬಂದೆ ನನ್ನ ಮಗಳು, ಮತ್ತೆ ಎಲ್ಲ ಅಂದ್ಬಿಟ್ಟು ಬಂದೆ. ಹಾಗೆ ಜಾಸ್ತಿ ಕಾಂಪ್ಲಿಕೇಟೆಡ್ ಮಾಡ್ಕೊಂಡಿಲ್ಲ. ರಕ್ಷಿತ್ ಪಪ್ಪಾಯ ತಿಂತೀನಿ ಅಂತ ಹೇಳ್ದ, ಕಟ್ ಮಾಡಿ ಇಟ್ಟಿದ್ದಿಲ್ಲ ನೋಡ್ರಿ, ಇಲ್ಲೇ ಐತಿ. ಏ ಹುಡ್ಗ ರಕ್ಷಿತ್ ಪಪ್ಪಾಯ ತಿಂತೀನಿ ಅಂದಲ್ಲ. ಓಕೆ ಫ್ರೆಂಡ್ಸ್, ನೋಡಿ ನನ್ನ ಮಗಳು. ಮತ್ತು ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಅದು ಮಾಡ್ತಿದ್ಲಲ್ಲ ನನ್ನ ಮಗಳು, ಅದು ನನಗೆ ಒಂದು ನಮಗೂ ಒಂದು ಮೆಮೊರೀಸ್ ಅದೆಲ್ಲ ಮುಂದೆ ನೋಡಬೇಕಾದ್ರೆ ನನ್ನ ಮಗಳು ಹಿಂಗೆಲ್ಲ ಮಾಡ್ತಿದ್ಲು ಅನ್ನೋದೊಂದು ಕ್ಯಾಪ್ಚರ್ ಮಾಡಿದ್ರೆ ಚೆನ್ನಾಗಿತ್ತೆ ಅಂತ ಹೇಳ್ಬಿಟ್ಟು ಹಾಗೇನೆ ಮಾಡಿದ್ದು.
ಊಟ ಆಯ್ತಮ್ಮ ನಮ್ದು.
ಶುರು ಆಯಿತು. ಇವಾಗ ನೋಡಬೇಕು.
ಮಮ್ಮಮ್ಮ ಆಯ್ತಮ್ಮ, ಮಮ್ಮಮ್ಮ ತಿಂದಾಯ್ತು.
ಏ ಮಮ್ಮಮ್ ತಿನ್ನು ತಿನ್ನು, ಮಮ್ಮಮ್ ತಿನ್ನು,
ಹಾಂ, ತಿಂದಾಯ್ತಮ್ಮ, ಸಾಕಮ್ಮ, ತಿನ್ಬಾರ್ದು ಸಾಕು.
ಫೋರ್ಸ್ ಮಾಡಿ ತಿನ್ನಿಸ್ತಾಳೆ. ತಿನ್ನು ತಿನ್ನು, ಏಯ್ ಏಯ್ ಅಂತ ಆವಾಜ್ ಹಾಕುತ್ತೆ. ಫ್ರೆಂಡ್ಸ್ welcome back. ಇವಾಗ ಬಂದು ಅಡುಗೆ ಮಾಡ್ತಾಯಿದ್ದೀನಿ. ಶಾಪ್ಗೆ ಹೋಗಿ ಬಂದಿದ್ದಾಯಿತು. ಬಂದು ಇವಾಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಟೈಮ್ 7:30. ಮಕ್ಕಳು ಆಟ ಆಡ್ತವ್ರೆ. ಲಾಸ್ಟ್ ಡೇ ಬೆಳಗ್ಗೆಯಿಂದ ರಜಾ ಇತ್ತು, ಫುಲ್ ಕುಣಿದ್ರು. ಸೋಮ್ಗೂ ರಜಾ ಇವತ್ತು. ಬೆಳಗ್ಗೆ ಬಂದು ದೋಸೆ ಮಾಡಿದ್ದೆ, ಚಿತ್ರಾನ್ನ ಮಾಡಿದ್ದೆ, ಜೈ ಅನ್ಸಿದಾಯಿತು. ಶಾಪ್ಗೆ ಹೋಗಿದ್ದೆ, ಸ್ವಲ್ಪ ಹೊರಗಡೆ ಹೋಗಿದ್ದೆ, ಶಾಪಿಂಗ್ ಇತ್ತು ಅಂತ. ತಲೆ ಗಿರ್ರಂತೈತೆ, ಅಲ್ಲೆಲ್ಲ ವ್ಲಾಗ್ ಮಾಡೋಕ್ಕಾಗಲ್ಲ. ಮಳೆ ಇತ್ತು ಇವತ್ತು, ಚಿಡಿ ಚಿಡಿ ಮಳೆ, ಕಣ್ಣೆಲ್ಲ ತೂಗಿಸ್ತೈತೆ, ತೂಗುಡಿಸ್ತೈತೆ.
ಇವಾಗ ಬಂದು ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಏನು ಮಾಡೋಣ ಅಂತ ಒಂದು ಟೈಮ್ಗೆ ಚಪಾತಿ ಮಾಡೋಣ ಅಂತ ಪರೋಟ ಮಾಡಿ. ಸೊ ಪನ್ನೀರ್, ಮಲಾಯಿ ಪನ್ನೀರ್ ಇತ್ತು, ಆರ್ಡ್ರ್ ಮಾಡಿ 2 ದಿನ ಆಯಿತು, ಅಲ್ಲೇ ಐತೆ. ಸೊ ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ತೋರಿಸ್ತೀನಿ ಬನ್ನಿ ಹೆಂಗೆ ಮಾಡ್ತಾಯಿದ್ದೀನಿ ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಈರುಳ್ಳಿ, ಟೊಮೊಟೊ, ಗೋಡಂಬಿ, ಬಾದಾಮಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಸೊ ಇದಿಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಇವಾಗ ಸ್ವಲ್ಪ ಒಂಚೂರು ಒಂದೇ ಒಂದು ಏಲಕ್ಕಿ ಹಾಕಿ, ಒಂದೆರಡು ಚಕ್ಕೆ ಲವಂಗ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊತೀನಿ. ಕೊತ್ತಂಬರಿ ಸೊಪ್ಪು ಅದೆಲ್ಲ ಏನೂ ಹಾಕಲ್ಲ, ತೆಂಗಿನಕಾಯಿ ಹಾಕಲ್ಲ, ಎಲ್ಲ ಇಷ್ಟೇ, ಜಸ್ಟ್ ಇಷ್ಟೇ. ಸೊ ಈ ಕಡೆ ಪನ್ನೀರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಲೈ ಪನ್ನೀರ್ ಇದು. ಇದನ್ನು ತೆಗೆದು ಒಂದೆರಡು ಕ್ಯೂಬ್ಸ್ನ ಇದಕ್ಕೆ ರುಬ್ಬೋದಕ್ಕೆ ಹಾಕ್ತೀನಿ ಹೀಗೆ, ಅದು ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ಇದಕ್ಕೆ ಹಾಕ್ತಾಯಿದ್ದೀನಿ. ಖುಷಿ ನೋ ಖುಷಿ, ಹಿಂಗೆ ಇದನ್ನು ಪೇಸ್ಟ್ ಮಾಡ್ಕೊಬಿಡ್ತೀನಿ ಫಸ್ಟು. ಒಂಥರ ಕಂಪ್ಲೀಟ್ 3 ದಿನ, 3 ದಿನ ಅಲ್ಲ ಜಾಸ್ತಿನೇ, ಅಂದರೆ ಸ್ಯಾಟರ್ಡೇಯಿಂದ ಶುರು ಆಗಿದ್ದು 5 ದಿನ, Saturday, Sunday, Monday, Tuesday, Wednesday, 5 ದಿನ ರಜಾ. ನನಗೆ ಒಂದು ಸ್ವಲ್ಪ ಜಾಸ್ತಿ ದಿನವೇ ಆಯಿತು ಅಂತ ಫೀಲ್ ಆಗ್ತಾಯಿತ್ತು. ಯಾಕಂದರೆ ಎರಡು ಮನೆಯಲ್ಲೇ ಇದ್ದರೆ ಗೊತ್ತಾಗೋದಿಲ್ಲ, ಅಲ್ಲಿ ಶಾಪು ಮತ್ತು ಇಲ್ಲಿ ಮ್ಯಾನೇಜ್ ಮಾಡಬೇಕು ಅಂತಂದರೆ ಸ್ವಲ್ಪ ಅಯ್ಯೋ ಅಂತ ಅನ್ನೋ ಥರನೇ ಅನ್ನಿಸ್ತಾ ಇತ್ತು ನನಗೆ, ಕಂಟಿನ್ಯೂಸಾಗಿ ಹಿಂಗೆ ರಜೆಗಳು ಸಿಕ್ಬಿಟ್ರೆ. ಸೊ ಯೂಶ್ವಲಿ ದೀಪಾವಳಿ ಅಂತ ಅಂದಾಗ ಸೋಮ್ಗೆ ಕಂಟಿನ್ಯೂಸಾಗಿ ರಜೆ ಬರುತ್ತೆ. ನಾವು ಆ ಟೈಮ್ನಲ್ಲಿ ಹೇಳ್ತಾ ಇದ್ದೆ ಲಾಸ್ಟ್ ವ್ಲಾಗಲ್ಲೂ ನಾನು, ನಾವು ಅವಾಗ ಟ್ರಿಪ್ ಹೋಗ್ಬಿಡ್ತಾಯಿದ್ವಿ, ಇದು ಎಲ್ಲರೂ ಅಮ್ಮ ಮನೆಗೆಲ್ಲರೂ ಹೋಗ್ಬಿಡ್ತಾಯಿದ್ವಿ ಅಂತ ಹೇಳಿ ಸುತ್ತಾಡ್ಕೊಂಡು ಬರ್ತಾಯಿದ್ವಿ. ಇವಾಗ ಎಲ್ಲಿ ಇಲ್ಲೇ ಆಗೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಸರಿ, ಇನ್ನು ಸೋಮ್ಗೆ ಇನ್ನು ನಾವು ಇನ್ನು 1 ಮಂತು ನಾನ್ ವೆಜ್ ತಿನ್ನೋದಿಲ್ಲ. ಸೊ ಆದ್ದರಿಂದ ಸೋಮ್ ಜಾಸ್ತಿ ಇವಾಗ ಮಶ್ರೂಮು, ಪನ್ನೀರು, ಸೊಪ್ಪಿನ ಪಲ್ಯ, ಈ ಥರ ಜಾಸ್ತಿ ತರಕಾರಿ ಎಲ್ಲ ಜಾಸ್ತಿ. ನಾವು ಅಷ್ಟೇ ಮಾಡೋದು ಹಂಗೇನೆ, ತರಕಾರಿ ಜಾಸ್ತಿ ತಿಂತೀವಿ. ತರಕಾರಿ ಪಲ್ಯ ಇಲ್ದಲೇ ಇಲ್ಲ, ತರಕಾರಿ ಸಾರಿದ್ರೆ ನಾನು ಊಟನೇ ಮಾಡೋದಿಲ್ಲ, ಪ್ಲೇನ್ ಹೋಗೋದೇ ಇಲ್ಲ ಊಟ. ಸೊ ಆದ್ದರಿಂದ ಏನಾದರೂ ಇದ್ದೇ ಇರುತ್ತೆ. ಸೊ ನಾನು ಅದಕ್ಕೆ ಚಪಾತಿ ಹಿಟ್ಟು ಕಲಸಿಟ್ಟೆ. ಸೊ ಪನ್ನೀರ್ ಗ್ರೇವಿ ಮಾಡೋಣ ಅಂತ ಸೇಮ್ ಎಲ್ಲ ಗೋಡಂಬಿ, ಬಾದಾಮಿ, ಮೇಲೆ ಒಂದು ಸ್ವಲ್ಪ ಏನು ಪನ್ನೀರು, ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ ಈ ಥರ ಎಲ್ಲ ಹಾಕಿ ಜಾಸ್ತಿ ರುಬ್ಬಿದ್ದೀನಿ. ಒಂದೇ ಒಂದು ಟೊಮೊಟೊ ಹಾಕ್ಬಿಟ್ಟು ರುಬ್ಬಿಟ್ಟಿದ್ದೀನಿ. ಫ್ರಿಡ್ಜಲ್ಲಿ ಇನ್ನೊಂದು ಸ್ವಲ್ಪ ಪನ್ನೀರಿತ್ತು. ರಮ್ಯಾ ಅದನ್ನು ನೋಡಿಬಿಟ್ಟು ಆಗ ಇಲ್ಲೊಂದು ಸ್ವಲ್ಪ ಪನ್ನೀರಿದೆ ಅಂದ್ಲು, ಸದ್ಯ ಕೊಡು ಅತ್ಲಾಗೆ. ಜಾಸ್ತಿನೇ ಮಾಡಿಟ್ಬಿಟ್ರೆ ಬೇಕಂದರೆ ಅದು ಏನಿದ್ರೆ 2 ಟೈಮ್ಗೆ ಅನ್ನೋ ಥರನೇ ನಾನು ಮಾಡೋದು. ಅಂದರೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿನೇ ಮಾಡ್ತೀನಿ ನಾನು. ಇವಾಗ ಸುಮಾರು ಜನ 2 ಟೈಮ್ ಅಂದರೆ ಜಾಸ್ತಿ ಜಾಸ್ತಿ ಮಾಡ್ತಾರೆ. ನಾನು ಹಂಗಲ್ಲ, ಲಿಮಿಟು ಯಾವಾಗಲೂ ಅಡುಗೆ ಈ 2 ದಿನ 3 ದಿನಕ್ಕೆ ಆಗೋ ಥರ ಅಷ್ಟೊಂದೆಲ್ಲ ಮಾಡಿಡೋದಿಲ್ಲ. 1 ಟೈಮ್ ಇಲ್ಲ 2 ಟೈಮಿಗೆ ಆಗಬೇಕು ಅಷ್ಟೇನೆ. ಇವಾಗ ಒಂದು ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಪ್ಪಕ್ಕೆ ಈರುಳ್ಳಿ ಕಟ್ ಮಾಡಿದ್ದು ಹಾಕಿ ಅದಕ್ಕೊಂದು ಸ್ವಲ್ಪ ಜಿಂಜರು ಸಾರಿ ಸ್ವಲ್ಪ ಚಿಲ್ಲಿ ಪೌಡರು ಒಂದು ಸ್ಪೂನಷ್ಟು, ಒಂದು ಸ್ಪೂನಷ್ಟು ಧನಿಯಾ ಪೌಡರು ಒಂದು ಮುಕ್ಕಾಲು ಸ್ಪೂನಷ್ಟು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿ ಎಣ್ಣೆಯಲ್ಲೇ ಏನು ಚಿಲ್ಲಿ ಪೌಡ್ರ್, ಧನಿಯಾ ಪೌಡ್ರು ಫ್ರೈ ಆಯಿತು ಅಂತಂದರೆ ಹಸಿ ವಾಸನೆ ಬರಲ್ಲ, ಒಂಥರ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಸೊ ನಾನು ಅದರಿಂದ ಕೆಲವೊಂದು ಟೈಮ್ ಈ ಥರ ಪನ್ನೀರಲ್ಲಿ ಐಟಮ್ ಏನೋ ಮಾಡ್ಬೇಕಾದ್ರೆ ಈ ಥರ ಎಣ್ಣೆನಲ್ಲೇ ಪುಡಿನ ಹಾಕಿ ಸ್ವಲ್ಪ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ ಅಂತ ಮಾಡಿಬಿಡ್ತೀನಿ. ಇನ್ನು ರುಬ್ಬಿರೋ ಪೇಸ್ಟ್ ಏನಿದೆ ಅದನ್ನು ಹಾಕಿ ನೀರು ಹಾಕಿ ಸ್ವಲ್ಪ ಕುದಿಯೋಕ್ಕೆ ಬಿಟ್ಟೆ. ಬಟರ್ ಇದ್ದಿದ್ದೀರ ಬಟರ್ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು, ಬಟರ್ ಏನು ಇರಲಿಲ್ಲ, ಅದಕ್ಕೆ ತುಪ್ಪನೇ ಹಾಕಿದೆ. ಸೊ ಅದಾದಮೇಲೆ ರುಬ್ಬಿರೋ ಅಂತ ಇದಾಕಿ ನೀರು ಹಾಕ್ಬಿಟ್ಟು ತುಂಬ ಗಟ್ಟಿನೂ ಮಾಡಲ್ಲ, ತುಂಬ ತೆಳುನೂ ಮಾಡಲ್ಲ. ಸುಮಾರು ಜನ ನಿಖಿತಾ ನಿಮ್ಮ ಕಿಚನ್ ರೆಸಿಪೀಸ್ ಎಲ್ಲ ಮಿಸ್ ಮಾಡ್ಕೋತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಯಾಕೆಂದರೆ ಮಾಡ್ತೀನಿ ನನ್ನ ಅಡುಗೆ ಮಾತ್ರ ಯಾವುದೇ ಕಾರಣಕ್ಕೂ ಕಮ್ಮಿ ಮಾಡಿಲ್ಲ. ಯಾಕಂದರೆ ಸೋಮ್ಗೆ ಹೊರಗಡೆ ಊಟ ಸೆಟ್ ಆಗೋದಿಲ್ಲ, ಆದ್ದರಿಂದ ನಾವು ಮನೆಯಲ್ಲೇ ಮಾಡಬೇಕು. ಸುಮಾರು 2 ಥರ 3 ಥರ 4 ಥರ ಐಟಮ್ ಮಾಡೇ ಮಾಡಿಕೊಡ್ತೀನಿ. ಆದರೆ ಅದೇ ಹೇಳಲ್ವಾ, ವೀಡಿಯೋ ಮಾಡೋಕ್ಕೆ ನನಗೆ ಆಗೋದಿಲ್ಲ, ಈ ಕಡೆ ಇಟ್ಕೊಂಡು ಆ ಕಡೆ ಇಟ್ಕೊಂಡು ಆ ಟೈಮ್ ಆಗೋದಿಲ್ಲ. ಯಾಕಂದರೆ ಖುಷಿಮಾನು ಸ್ಕೂಲಿಗೆ ಕಳಿಸ್ಬೇಕು, ಆ್ಯಂಡ್ ಜೊತೆಗೆ ನಾನು ಅಡುಗೆನೂ ಮಾಡಬೇಕು, ತಿಂಡಿನೂ ಮಾಡಬೇಕು, ನಾನು ರೆಡಿ ಆಗಬೇಕು. ಆ ಥರ ಎಲ್ಲ ಇರುವಾಗ ಸ್ವಲ್ಪ ಇದಾಗತ್ತೆ. ಟ್ರೈ ಮಾಡ್ತೀನಿ ಆದರೆ ಮಾಡೋದಕ್ಕೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ಶೇರ್ ಮಾಡೋದಕ್ಕಾದ್ರೂ ನಾನು ಟ್ರೈ ಮಾಡ್ತೀನಿ. ಏನಾದರೂ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ತೆ, ಸೊ ಚೆನ್ನಾಗಿರುತ್ತೆ. ಎಂತ ನಾನು ಹೆಂಗೆ ಅಂದರೆ ಸ್ವಲ್ಪ ಇವಾಗ ಈ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ ಇದನ್ನು, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ. ಇದಕ್ಕೆ ಬೇಕಂದರೆ ನೀವು ಅದೇ ಫ್ರೆಶ್ ಕ್ರೀಮ್ ಬೇಕಾದರೂ ಹಾಕ್ಬೋದು. ನನ್ನ ಹತ್ರ ಏನು ಫ್ರೆಶ್ ಕ್ರೀಮ್ ಇರಲಿಲ್ಲ, ಆದ್ದರಿಂದ ಗೋಡಂಬಿ ಬಾದಾಮಿ ಜಾಸ್ತಿ ಹಾಕಿದೆ. ಹಾಗೆ ಪನ್ನೀರ್ನೇ ರುಬ್ಬಿದ್ನಲ್ವ, ಅದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಈ ಚಪಾತಿ ಮಾಡ್ತಾಯಿದ್ದೆ, ಸೋಮ ಹೇಳ್ತಾಯಿದ್ರು, ಏನಕ್ಕಿಂತ ಚಪಾತಿ ಥರ ಮಾಡಬೇಡ, ಪರೋಟ ಥರ ಮಾಡು. ಇವಾಗಂತೂ ಚಪಾತಿ ಮಾಡಬೇಕು ಅಂತಂದರೆ ಸೋಮ ನಿಖಿತಾ ನಂಗೆ ಪರೋಟ ಥರ ಬೇಕು ಅಂತ ಹೇಳ್ತಾರೆ. ಸೊ ಏನಿಲ್ಲ, ಅಂದರೆ ಇದು ಸಾಫ್ಟಾಗಿ ಬರುತ್ತೆ ಮತ್ತು ಲೇಯರ್ ಲೇಯರ್ ಬರುತ್ತೆ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಲ್ಲ. ಸೊ ಅದರಿಂದ ನಂಗೆ ಇದನ್ನೇ ಮಾಡು ಅಂತಾರೆ. ಸ್ವಲ್ಪ ನನಗೇನು ಚಪಾತಿ ಮಾಡೋದೇನು ರಿಸ್ಕ್ ಅಂತ ಅನ್ಸಲ್ಲ, ಪಟ್ ಪಟ್ ಅಂತ ಮಾಡಿಕೊಟ್ಬಿಡ್ತೀನಿ. ಈ 3 ಚಪಾತಿ ತಿನ್ನೋದ್ರಲ್ಲಿ ಇದು 2 ಚಪಾತಿ ತಿಂದರೆ ಸಾಕಪ್ಪ ಅಂತ ಅನ್ನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಾದರೆ ಒಂದೊಂದು ಸರಿ ಟಕ್ ಟಕ್ ಅಂತ ಲಟ್ಟಿಸ್ಬಿಟ್ಟು ಬೇಯಿಸ್ಬಿಡ್ಬೋದು. ಇದು ಫೋಲ್ಡ್ ಮಾಡಿ ಮತ್ತೆ ಲಟ್ಟಿಸಿ ಆ ಥರ ಎಲ್ಲ ಆಗುತ್ತೆ. ಇನ್ನು ಕುಸುಮ ಮತ್ತು ಧನು ಇಬ್ಬರೂ ಆಟ ಆಡ್ತಾಯಿದ್ರು. ಅದು ಹೇಳ್ತಾ ಇರ್ತೀನಿ, ಧನು ಇದ್ದರೆ ಕುಸುಮಗಂತೂ ಫುಲ್ ಟೈಮ್ ಪಾಸ್, ಅವಳಿಗಂತೂ ಆಟ ಆಡ್ಕೊಂಡು ಅವನ ಜೊತೆ ಇದು ಮಾಡಿದ್ರು. ಇವತ್ತು ಮಿಲನ್ ಬಂದು ಅವ್ರ ಅಜ್ಜಿ ಮನೆಗೆ ಹೋಗಿದ್ದ. ಇಬ್ಬರು ಒಂದೇ ಕಡೆ ಇದ್ದರೆ ಗಲಾಟೆ ಮಾಡ್ತಾರೆ ತುಂಬಾ ಅಂತ ಹೇಳ್ಬಿಟ್ಟು ಮಿಲನ್ ಅಲ್ಲಿ ಬಿಟ್ಟು ಅವ್ನು ಪಟಾಕಿ ಹೊಡಿ ಆಸೆಗೆ ಅಲ್ಲಿ ಅವ್ರ ಅಜ್ಜಿ ಮನೆ ಸೇರ್ಕೊಂಡ್ಬಿಟ್ಟಿದ್ದ. ಒಂದಷ್ಟು ಪಟಾಕಿ ಅಲ್ಲಿತ್ತು ಅಂತ. ನಾವೀ ಸರಿ ಪಟಾಕಿ ತೊಗೊಂಬರೋಕ್ಕೆ ಖುಷಿಯಮ್ಮಗೆ ಸುಸುಬತ್ತಿ ಹೂವಿನ ಅಂತ ಏನಾರು ಹೇಳ್ತಾರಲ್ಲ, ಫ್ಲವರ್ ಪಾಟ್, ಆ ಥರ ಎಲ್ಲ ತಗೊಬರ್ಬೇಕು ಅಂತೇಳಿ ರಕ್ಷಿತ್ ನಮ್ಮ ಏರಿಯಾ ಸುತ್ತಮುತ್ತ ಎಲ್ಲ ಹುಡ್ಕಾಡ್ಬಿಟ್ಟ. ಇರೋ 2 ದಿನ 3 ದಿನ ಎಲ್ಲೂ ಸಿಕ್ಕಲಿಲ್ಲ ಪಟಾಕಿ. ಏನೋ ಸಿಕ್ಕಾಪಟ್ಟೆ ಗ್ರೀನ್ ಝೋನ್ ಥರ ಮಾಡಿಬಿಟ್ಟಿದ್ದಾರಂತೆ, ಎಲ್ಲೂ ಸಿಕ್ಕಲೇ ಇಲ್ಲ. ಅದೊಂದು ಬೇಜಾರಾಯಿತು. ನಾನು ಆ್ಯಕ್ಚುಲಿ ಸರಿ ಒಂದು ಸುಸುರು ಬತ್ತಿ ಹಚ್ಚಿಸ್ಬೇಕು ಖುಷಿಯಮ್ಮ ಕೈಯಲ್ಲಿ ಅಂತ ಆಸೆ ಆಗಿದ್ದೆ. ಸೊ ಅದೊಂದು ಡಿಸಪಾಯಿಂಟ್ ಆಯಿತು.
ಓಕೆ ಫ್ರೆಂಡ್ಸ್, ಚಪಾತಿ ಪನ್ನೀರ್ ಗ್ರೇವಿ ರೆಡಿ ಆಯಿತು. ಅಪ್ಪ ಮಗಳು ಇವಾಗ ಬ್ಯಾಟಿಂಗ್ ಮಾಡ್ತಾವ್ರೆ. ಆನಿಯನ್ ಕಟ್ ಮಾಡಿಕೊಟ್ಟೆ, ತಿಂತವ್ರೆ.
ಕಟ್ ಮಾಡಿ.
ಸೊ ನೀನು ಕಟ್ ಮಾಡಿಕೊಟ್ಟ?
ಕಟ್ ಮಾಡಿಕೊಟ್ಟೆ.
ಹೌದಾ, ಸರಿ, ಓಕೆ. ಇವಾಗ ಲಂಚ್ ಇರೋ.
ಯಾಕೋ ಬೂದ್ ಬೂದ್ ಬರ್ತಾಯಿತ್ತು ಅದಕ್ಕೆ. ಇವಾಗ ಲಂಚ್ ರೆಡಿ ಆಯಿತು. ಇವತ್ತಿನ ಲಂಚ್ ಏನೋ ಡಿನ್ನರ್ ಡಿನ್ನರ್ ರೆಡಿ ಆಯಿತು ಫ್ರೆಂಡ್ಸ್.
ಡಿನ್ನರ್.
ಇವತ್ತು ನಮ್ಮ ನೇಬರ್ ಒಬ್ಬರು ಅರ್ಶಿನ ಕುಂಕುಮ ಕರೆದಿದ್ರು. ಅವ್ರು ದೀಪಾವಳಿ ಟೈಮಲ್ಲಿ ಯಾವಾಗಲೂ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇವಾಗ ಇದು ಏನು ಗೊತ್ತಾ, ನಮ್ಮ ಮನೆಯಲ್ಲಿ ನಾನು ಯಾವುದೇ ಬ್ಯಾಂಗಲ್ ತೊಗೊಂಡ್ರು ನಮ್ಮ ಮನೇಲಿ ಒಂದು ಪ್ರಾಬ್ಲಮ್ ಏನು ಅಂತಂದರೆ, ನಾನು ಏನೇ ಇದು ಮಾಡೋಕ್ಕೋಗ್ಲಿ ನನ್ನ ಕೈ ಹಿಂಗೆ ಹಿಡಿದು ಬಿಡ್ತಾರೆ. ಅದು ಹಿಂಗೆ ಅವ್ರುಗಳು ಆ ಕಬ್ಬಣದಂಥ ಕೈಗಳಿಗೆ ಹಿಂಗೆ ಇದಾಗುತ್ತೆ, ಹಿಂಗೆ ಇದಾಗುತ್ತೆ, ಟ್ವಿಸ್ಟ್ ಆಗುತ್ತೆ.
ಹೊಡೆದ್ರು ಫ್ರೆಂಡ್ಸ್, ಅದಕ್ಕೆ ಆಡ್ಬೇಕು ಇಟ್ಕೊಂಡಿದ್ದೀನಿ.
ಅದಕ್ಕೆ ಇವಾಗ ಬಿಚ್ಚಿಟ್ಬಿಟ್ಟು ಬಂದೆ ಫ್ರೆಂಡ್ಸ್. ನಾನು ನಾರ್ಮಲ್ ಹಾಕೊಂಡು
ಹುಟ್ಟಿರೋದು ಭದ್ರಾವತಿ ಅಲ್ಲಲ್ಲ, ಅದಕ್ಕೆ ಕಬ್ಬಣ ನಾವು.
ಬ್ಯಾಂಗಲ್ ಹಾಕೊಂಡು ಬಂದೆ, ನಾರ್ಮಲ್ ಬ್ಯಾಂಗಲ್ ಹಬ್ಬಕ್ಕೆ ಅಂತ ಹಾಕೊಂಡಿದ್ದೆ ಬ್ಯಾಂಗಲ್ಲು. ಅದು ಆ್ಯಕ್ಚುಲಿ ಹೊಸ ಬ್ಯಾಂಗಲ್ಲು, ಲಾಸ್ಟ್ ಆಯುಧ ಪೂಜೆನಲ್ಲಿ ತೊಗೊಂಡಿದ್ದು, ದೀಪಾವಳಿಗೆ ಅಂತ ಹಾಕೊಂಡಿದ್ದೆ.
ಹೊಸ
ಎಲ್ಲರೂ ಕೇಳ್ತಾ ಇದ್ರಿ, ಮಿಕ್ಕಿದವರೇ ನೆಕ್ಲೆಸ್ ತೋರಿಸಿ, ಅದು ತೋರಿಸಿ ತೋರಿಸಿ ಅಂತ. ಸೊ ನೆಕ್ಸ್ಟ್ ಇವಾಗಿಲ್ಲ, ನೆಕ್ಸ್ಟ್ ಟೈಮ್ ಅವೆಲ್ಲ ಹಾಕೊಳ್ತೀನಲ್ಲ ಆವಾಗ ತೋರಿಸ್ತೀನಿ.
ಏನೋ ತೋರ್ಸಲ್ಲ ಫ್ರೆಂಡ್ಸ್.
ಓಕೆ,
ಆ್ಯಕ್ಚುಲಿ ಸೆಕ್ಯೂರಿಟಿ ಪರ್ಪಸ್ ತೋರಿಸ್ಬಾರ್ದು.
ಹೌದು, ತೋರಿಸ್ಬಾರ್ದು. ಅದಕ್ಕೆ ಯಾವೆಲ್ಲಾರು ಹಾಕೊಂಡಾಗ ನಾನು ತೋರಿಸ್ತೀನಿ, ಆಯಿತಾ?
ದೃಷ್ಟಿ ದೃಷ್ಟಿ ಬೀಳುತ್ತೆ. ಬ್ಯಾಡ್ ಕಮೆಂಟ್ಸ್ ಮಾಡೋರು ದೃಷ್ಟಿ ಮಾಡ್ತಾರೆ.
ಇನ್ನು ಯಾರೋ ಕಮೆಂಟ್ ಮಾಡಿದ್ರು, ಯಾವಾಗಲೂ ಕಿಸಿತಾ ಇರ್ತೀಯ, ಆರಾಮಿನ್ ನೋಡಿ ಕಲಿ ಅಂತ.
ನಮ್ಮನ್ನು ನೋಡಿ ನಾವು ಕಿಸಿಯೋದು ಕಲ್ತಿರೋದು ಫ್ರೆಂಡ್ಸ್. ಜಾಸ್ತಿ ಹೇಳ್ಬೇಕಂದ್ರೆ ಎಷ್ಟು ಖುಷಿ ಖುಷಿಯಾಗಿರ್ತೀರ ಅಷ್ಟು ಖುಷಿ ಖುಷಿಯಾಗಿ ಜೀವನ ಇರುತ್ತೆ.
ರಮ್ಯಾ ಆಕ್ಚುಲಿ ನಮ್ಗಿನ್ನ ಬರೀ ಅಲ್ಲಿ ಬಿಡ್ತಾನೆ ಇರ್ತಾಳೆ. ನೀವು ನೋಡಿಲ್ಲ ಮಿಲನ್ ಹೆಂಗ ರಕ್ಷಿ ಆ ರಮ್ಮನ್ ತರ ಅಂತೆ. ಲೆಕ್ಕ ನೋಡಿದ್ರೆ ನಮ್ಮನ್ನ ನೋಡಿ ಅವ್ರು ಕಲಿಬೇಕು ಅಂತ ಹೇಳ್ಬೇಕಾಯ್ತು. ನೀವು ಉಲ್ಟಾ ಹೇಳ್ತಾ ಇದ್ದೀರಾ. ಅವಳು ಯಾವಾಗಲೂ ನಗ್ತಾನೆ ಇರ್ತಾಳೆ, ಅವಳೇ ಜಾಸ್ತಿ ನಗೋದಲ್ಲಿ ಬಿಡ್ತಾನೆ ಇರ್ತಾಳೆ ಅಂತ ಹೇಳ್ಬಿಟ್ಟು. ಅದು ಯಾವಳ ಕಮೆಂಟ್ ಮಾಡೋಳೋ ಗೊತ್ತಿಲ್ಲ, ಅವಳಿಗೆ ಹೇಳ್ತಾ ಇದ್ದೀನಿ. ಅದನ್ನೊಂದಷ್ಟು 7 ಜನ 8 ಜನ ಲೈಕ್ ಮಾಡೋರೆ, ಅವಳುಗಳಿಗೂ ಹೇಳ್ತಾ ಇದ್ದೀನಿ. ಇನ್ಮೇಲೆ ಹಿಂಗೆ ಮಾತಾಡೋದು ನಾನಷ್ಟೇ ತಲೆ ಕೆಟ್ಟು ಹೋಗ್ಬಿಡುತ್ತೆ. ಅವಳುಗಳಿಗೂ ಹೇಳ್ತಾ ಇದ್ದೀನಿ. ಸೊ ಅದೇನು ಪುಣ್ಯಾತ್ ಕಿತ್ತಿರಿದ್ರು ಎಲ್ಲ ಅದನ್ಕೊಂಡು ನೋಡಕ್ ಇಷ್ಟ ಇಲ್ಲ ಅಂದ್ರೆ ಬ್ಲಾಗ್ ನೋಡಬಾರ್ದು.
ಅಲ್ಲಿ ಪಟಾಕಿ ಇದೆ ಅಂದ್ರೆ ಅನ್ಸೋದ್ ನಾವು ಅನ್ಸೋದ್ ಅನ್ಸಕ್ ನಾವು ಅನ್ಸ್ತೀವಿ ಅನ್ಸ್ತೀವಿ ಅಂತ ಹೋಗ್ತಾರಲ್ಲ ಹಂಗೆ
ಬೇಕು ಅಂದ್ರೆ ತಂದಿಡ್ರಿ, ನಾನು ಹಚ್ಚಿ ಇಟ್ಬಿಡ್ತೀನಿ ನಿಮಗೆ,
ದಮ್ ಅಂದಿ ಒಂದೇ ಸಲ
ಡಮ್ ಅಂದ್ಬಿಡ್ಬೇಕು ಹಂಗೆ. ಸೊ ಕೋಪ ಬರ್ತೈತಿ ಯಾಕೋ ನಂಗೆ ಅದು ಕಮೆಂಟ್ ನೋಡಿದ ತಕ್ಷಣ. ಇರ್ಲಿ, ಇರ್ತವೆ ಒಂದೊಂದು ನಾಯಿಗಳು, ಬೋಳ ನಾಯಿಗಳು ಕಚ್ಚೋದಿಲ್ಲ ಅಂತಾರಲ್ಲ ಹಂಗೆ ಕೆಲವೊಂದು ಮಾತಾಡೋ ನಾಯಿಗಳು ಇದ್ದೇ ಇರ್ತವೆ.
ತಗೊಳ್ಳಿ. ನಾನು ನಾವು ಅಮ್ಮಂಗೆ ಬ್ಯಾಂಗಲ್ ಗಿಫ್ಟ್ ಕೊಟ್ಟಿದ್ದೀನಿ ನಾನು.
ಸೊ ಮಾತಾಡ್ಕೊಳ್ತಾ ಇರ್ಲಿ. ನೋಡಿದೆ ಇವಾಗ ಕಮೆಂಟು, ಅದಕ್ಕೋಸ್ಕರ ಇವತ್ತು ವ್ಲಾಗ್ ಹಾಕಿದ್ದೆ ಅಲ್ಲ, ಸೊ ಬುಧವಾರ ಸೋಮವಾರ ವ್ಲಾಗು, ಅದಕ್ಕೋಸ್ಕರ.
ಆನೆ ನಡೆಯೋ ದಾರಿಲಿ ಒಂದೇ ಒಂದು ಇರುವೆ ಬಂದ್ರೆ ಏನೂ ಆಗಲ್ಲ ಫ್ರೆಂಡ್ಸ್. ಆನೆ ನಡ್ಕೊಂಡು ಹೋಗಿ ಹೋಗುತ್ತೆ, ನಿಲ್ಲಲ್ಲ.
ಓಕೆ ಫ್ರೆಂಡ್ಸ್, ಸೊ ಹಿಂಗೆ ಆಯಿತು. ಇನ್ನು ನಾವು ಊಟ ಮಾಡಬೇಕು. ನನಗೇನು ಅಷ್ಟೊಂದು ಹೊಟ್ಟೆ ಹಸ್ವಾಗ್ತಿಲ್ಲ, ಯಾಕಂದ್ರೆ ಬಂದ ತಕ್ಷಣ ಕಾಫಿ ಮಾಡ್ಕೊಂಡು ಕುಡಿದೆ. ಸೊ ಅದಕ್ಕೋಸ್ಕರ ಏನು ಅಷ್ಟೊಂದು ಹೊಟ್ಟೆ ಹಸ್ವಾಗ್ತಾ ಇಲ್ಲ.
ಅವ್ರಿಗೆ ಹೊಟ್ಟೆ ಹಸಿಯಲ್ಲ, ಯಾಕಂದ್ರೆ ಅವರು ಮಧ್ಯಾಹ್ನ ನನ್ನ ಮಸಾಲೆ ಏನಪ್ಪ ಅದು ಮಸಾಲ ಚಿತ್ರಾನ್ನ ಎಲ್ಲ ಅರ್ಧ ಹಿಂಗೆ ಎತ್ಕೊಂಡ್ರು ಫ್ರೆಂಡ್ಸ್ ಅವರು. ಅದಕ್ಕೆ ನಿಮ್ಗೆ ಹೊಟ್ಟೆ ಹಸಿರುತ್ತೆ.
ನಾನು ನಿಂದಲ್ಲಪ್ಪ ಎತ್ಕೊಂಡಿದ್ದು ತಂದೆ, ನಾನು ಎತ್ಕೊಂಡಿದ್ದು ಅಪ್ಪಂಗೆ ಕೊಡೋಕ್ಕೆ.
ಅವರಿಗೆ ಏನು ಅನ್ನ ಸಾಂಬಾರು ಬೇಡ, ನನಗೆ ಚಿತ್ರಾನ್ನ ಬೇಕು ಅಂದ್ರೆ ಅದಕ್ಕೆ ಅವರಿಗೆ ತೆಗೆದು ಕೊಟ್ಟೆ ಒಂಚೂರು. ರಕ್ಷಿ ನೀ ಅನ್ನ ಸಾಂಬಾರು ತಿನ್ನೋ, ಅಪ್ಪಂಗೆ ಬೇಡವಂತೆ ಸಾಂಬಾರು ಅಂತೇಳಿ. ಅಷ್ಟಕ್ಕೆ ಇವ್ನು ಹೆಂಗೆ ಅಂತಂದರೆ ಇವನಿಗೆ ಇಟ್ಬಿಡ್ಬೇಕು, ಬೇರೆ ಯಾರಿಗೆ ಏನು ಇಲ್ಲದೆ ಹೋದ್ರೂ ಪರವಾಗಿಲ್ಲ. ಆ ಥರ ಅವನು
ನೋಡಿ, ದೇವರು ಎಲ್ಲ ಮಾಡೋದೆಲ್ಲ ಒಳ್ಳೇದಕ್ಕೆ. ಮಧ್ಯಾಹ್ನ ಹೊಟ್ಟೆ ಹಸ್ಕೊಂಡಿದ್ದಕ್ಕೆ ಇವಾಗ ನಮ್ಮಮ್ಮ ಪನ್ನೀರ್ ಮತ್ತೆ ಚಪಾತಿ ಮಾಡೋದು.
ಹಿಂಗಿದೆ ಅಂದರೆ ರಕ್ಷಿ ತಿನ್ನೋಡು, ಕಳ್ದೋಗ್ತೀಯ. ಕಳ್ದೋಗೋದೇನು ಬೇಡ, ಅಲ್ಲ ಹೇಳ್ತಾ ಇರೋದು ಮಾತಿಗೆ.
ಆಲ್ರೆಡಿ ಕಳೆದೋಗ್ಬಿಟ್ಟಿದ್ದೀನಿ ಜೀವನದಲ್ಲಿ, ದಾರಿ ಕಾಣಿಸ್ತಿಲ್ಲ ಫ್ರೆಂಡ್ಸ್.
ನೀರಂತೆ ಕೊಡೋಗಲ್ಲಿ ಸಿಕ್ಕಾಪಟ್ಟೆ ಈ ಡಾಬಾ ಸ್ಟೈಲ್, ಯಾಕಂದರೆ ಗೋಡಂಬಿ ಬಾದಾಮಿ ಹಾಕಿ ಜಾಸ್ತಿ ಹಾಕಿ ಚೆನ್ನಾಗಿ ಮಾಡಿದ್ದೀನಿ. ಜಸ್ಟ್ ಏನಿಲ್ಲ, ಈರುಳ್ಳಿ ಟೊಮೊಟೊ ಗೋಡಂಬಿ ಬಾದಾಮಿ ಚಕ್ಕೆ ಒಂದು ಏಲಕ್ಕಿ. ಚೆನ್ನಾಗಿದೆ ಸಮ್ ಗ್ರೇವಿ ಚೆನ್ನಾಗಿದೆ ಅಲ್ಲ? ಡಾಬಾ ಥರ ಇಲ್ವಾ? ಸೇಮ್ ಹೋಟೆಲ್ ಥರ. ಹಾಂ, ಸೊ ಹಂಗೆ ಫ್ರೆಂಡ್ಸ್. ಓಕೆ, ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ಫ್ರೆಂಡ್ಸ್. ಆಯಿತು, ಮೊನ್ನೆ ಶುರು ಮಾಡಿದ್ದು, ನಿನ್ನೆ ಇವತ್ತು ಅನ್ನೋ ಥರ ಹಿಂಗೆ ಹಿಂಗೆ ಕಂಟಿನ್ಯೂ ಆಗಿ ಬ್ಲಾಗ್ ಹೋಗ್ತಾನೆ ಇದೆ. ನನಗೆ ಏನಂತಂದರೆ ರಕ್ಷಿತ್ ಅವನು ಅವನದೇ ಆದ ಬ್ಯುಸಿನಲ್ಲಿ ಇರ್ತಾನೆ. ಅವ್ನು ಫ್ರೀ ಆಗಿದ್ರೆ ಮಾತ್ರ ವ್ಲಾಗ್ ಆಗುತ್ತೆ, ಇಲ್ಲ ಅಂತಂದರೆ ವ್ಲಾಗ್ ಮಾಡೋಕ್ಕಾಗೋದಿಲ್ಲ. ಇದೇ ಪ್ರಾಬ್ಲಮ್ ಅಷ್ಟೇನೆ, ಏನಿಲ್ಲ. ಸೊ ಸಿಗುವ ಮತ್ತೆ. ತಂಗಿಗೆ ನೀರು ತೊಗೊಂಡೋಗಿ, ಅಪ್ಪನಿಗೆ ತಂಗಿಗೆ ನೀರು ತೊಗೊಂಡೋಗಿ ಕೊಡ್ತಾನೆ ನನ್ನ ಮಗ. ಸೊ ಓಕೆ, ಸಿಗುವ ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ. ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Love you all. Bye. ಹುರ್ಕೊಂಡು ಕಮೆಂಟ್ ಮಾಡೋರ್ಗು ಬಾಯ್.
ಬಾಯ್.
ಇನ್ನೊಂದ್ಸರಿ ಈ ಬ್ಲಾಗ್ನ ನೋಡಲೇ ಬೇಡ, ನೀನು ನೋಡಲೇ ಬೇಡ್ರಿ ನೀವು, ಓಕೆನಾ? ಬಾಯ್
ಪಟಾಕಿ ಏನಾದ್ರು ಸಿಕ್ಕರೆ ರೋಡಲ್ಲಿ ಇಟ್ಕೊಂಬಿಡಿ. ಬಾಯ್.
ಬಾಯ್.